ಗಂಟೆಗೆ ಉಚಗಾಂವ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಬಸುರ್ತೆ ಗ್ರಾಮದಲ್ಲಿ ಒಬ್ಬ ಅಂಗನವಾಡಿ ಸಹಾಯಕಿ ಮೇಲೆ ಮಾರಣಾಂತಿಕವಾದಂಥ ಒಂದು ಹಲ್ಲೆಯಾಗಿದೆ. ಕಾರಣ ಏನಂದ್ರೆ ಇಷ್ಟೇ, ಏನೂ ತಪ್ಪು ಮಾಡಿಲ್ಲ, ಏನೂ ಜಗಳ ಇಲ್ಲ, ಏನಿಲ್ಲ. ಅವಳು ಮಕ್ಕಳಿಗೆ ಅಂಗನವಾಡಿ ಕೇಂದ್ರಕ್ಕೆ ಬಂದಂಥ ಮಕ್ಕಳಿಗೆ ಒಂದಕ್ಕೆ ಮಾಡಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋದಾಗ ಆ ಮಗು ಏನು ಮಾಡೈತಂತಂದ್ರೆ ಆ ಮನೆ ಮುಂದೆ ಇರುವಂಥ ಹೂವಿನ ಗಿಡಕ್ಕೆ ಹೋಗಿ ಹೂವು ಕಿತ್ತಿದ್ದಷ್ಟೇ ಕಾರಣ. ಇಮ್ಮಿಡಿಯೇಟಾಗಿ ದಿಢೀರ್ನೆ ಏನೂ ಹೇಳದೆ ಕೇಳದೆ ಬಂದಂಥ ಒಬ್ಬ ಘಾತುಕ ಇದು ಮನುಷ್ಯ ಯಾಕೆ ಹೂವು ಕೀಳಾಸಕತ್ತೆ ಅಂತೇಳಿ ಕೈಯಲ್ಲಿರುವಂಥ ಕುಡುವಲ್ಲೇ ಅವಳನ್ನು ಮಾರಣಾಂತಿಕವಾಗಿ ಹಲ್ಲೆ ಮಾಡಕ್ಕೆ ಹೋಗ್ಯಾನ. ಅವ್ರ ಬಗ್ಗಿದ ಮೇಲೆ ಪೂರ್ತಿಯಾಗಿ ಇಲ್ಲಿ ಕಣ್ಣಿನ ಹತ್ರ ಮೂಗಿನ ಹತ್ರ ಕಟ್ಟಾಗಿ ಇದು ಆಗಿದೆ. ಭಾರಿ ಗಂಭೀರವಾದಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ. ಈಗ ICUನಲ್ಲಿ ಇದ್ದಾರೆ, ವಿಜಯ ಹಾಸ್ಪಿಟಲ್ನಲ್ಲಿ ಆಪರೇಷನ್ ಆಗಿದೆ. ಆದ್ರೆ ಅವರ ಬದುಕು ಭಾರಿ ತೀರಾ ಶೋಚನೀಯವಾದಂಥ ಒಂದು ಬದುಕಿದೆ. ಅವರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಗಂಡ ಇದ್ದಾನೆ, ಅವನು ಮೂಕ, ಅವನಿಗೂ ಆರಾಮಿಲ್ಲ, ಆದ್ರೆ ಅವನು ಏನು ಕೆಲಸ ಮಾಡೋದಿಲ್ಲ. ಅಕ್ಕ ಇದ್ದಾಳೆ, ವಿಧವೆ ಅಕ್ಕ. ಆದ್ರೆ ಅಂಗನವಾಡಿ ಟೀಚರ ಹೆಲ್ಪರ್ ಆಗಿ ಏನು ಕೆಲಸ ಮಾಡಕ್ಕಲ್ಲ, ಅದೇ ಒಂದು ವೇತನದಲ್ಲಿ ಅವ್ರ ಮನೆ. ಅದಕ್ಕಾಗಿ ಇವ್ರಿಗೆ ಅಸಹಾಯಕರಿದ್ದಂಥ ಈ ಜನ ಟೋಟಲ್ ಆಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಅಂಗನವಾಡಿ ಟೀಚರ್ ಆಗಲಿ ಅಥವಾ ಹೆಲ್ಪರ್ ಆಗಲಿ ಈ ರೀತಿ ಅವ್ರ ಮೇಲೆ ಹಲ್ಲೆಗಳಾದವು ಅಂದ್ರೆ ICDS ಯೋಜನೆಯ ಕೆಲಸವನ್ನು ಯಾವ ರೀತಿ ನಿಭಾಯಿಸಬೇಕು, ಸಮಗ್ರ ಬಾಲ ವಿಕಾಸ ಯೋಜನೆಯ ಕೆಲಸ ನಾವು ಯಾವ ರೀತಿ ನಿಭಾಯಿಸಬೇಕು? ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕ್ಷೇತ್ರನಾಗ ಬರ್ತೈತಿ, ಉಚಗಾಂವ್ ಕ್ಷೇತ್ರ, ಅವ್ರ ಕ್ಷೇತ್ರ ಒಳಗೆ ಹಲ್ಲೆ ಆಗಿದ್ದಿದೆ. ಅದಕ್ಕೆ ದಯವಿಟ್ಟು ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಿಗೆ ನಾವು ವಿನಂತಿ ಮಾಡ್ಕೊಂಡು ಕೇಳ್ಕೊಳಕತ್ತೀವಿ, ಇಮಿಡಿಯೇಟ್ ಆಗಿ ನೀವು ವಿಜಯ ಹಾಸ್ಪಿಟಲ್ಗೆ ಬರಬೇಕು. ಸುಗಂಧ ಮೋರೆ ಅಂತ ಹೇಳಿ ಏನು ಹಲ್ಲೆಗೆ ಒಳಪಟ್ಟಂಥ ಅಂಗನವಾಡಿ ಸಹಾಯಕಿದ್ದಾಳೆ, ಅವರು ಅಸಹಾಯಕರಿದ್ದಾರೆ, ಭಾರಿ ಶೋಚನೀಯ ಪರಿಸ್ಥಿತಿಯಲ್ಲಿದ್ದಾರೆ. ಅವರಿಗೆ ಸಹಾಯನೂ ಮಾಡಬೇಕು ಒಂದು. ಆಮೇಲೆ ಯಾರು ಹಲ್ಲೆ ಮಾಡಿದಾರಲ್ಲ ಅವರಿಗೆ ಏನೈತಿ ಬಂಧಿಸಿ ಕೆಲಸ ಉಗ್ರವಾದಂಥ ಒಂದು ಶಿಕ್ಷೆ ಕೊಡಿಸ್ಲಿಕ್ಕೆ ನೀವು ಮುಂದಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ವಿನಂತಿ ಮಾಡ್ಕೊಳಕ್ತೀನಿ. ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಹಾಗೂ ಉಪನಿರ್ದೇಶಕರು ಬೆಳಗಾಂ ಇವ್ರಿಗೂ ವಿನಂತಿ ಮಾಡ್ಕೊಳಕ್ತೀನಿ. ಅವನ ಮೇಲೆ ಕ್ರಮ ತಗೊಳ್ಳಿಕ್ಕೆ ನೀವು ಕ್ರಮ ವಹಿಸ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ನನ್ನ ಹೆಸರು GM ಜೈನೆಖಾನ್, CITU ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.